ಒಂದು ದರ್ಶನಕ್ಕೋಸ್ಕರ ಇದು ಆ, ಏನು ಆಯೋಜನೆ ಮಾಡಲಾದ ಈ ಫಲಪುಷ್ಪ ಪ್ರದರ್ಶನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಈ ಇವತ್ತು ದಿನ ನಾನೇನು ಭೇಟಿ ಕೊಟ್ಟಿದ್ದೆ, ಇಲ್ಲಿ ನಾನು ತುಂಬಾ ನೋಡಿದ್ದು ಅಂದ್ರೆ ತುಂಬಾ ಸ್ಕೂಲ್ಗಳಿಂದ ಮಕ್ಕಳು ಬಂದಿದ್ದಾರೆ. ಬೇರೆ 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 ಸ್ಕೂಲ್ಗಳಿಂದ ಮಕ್ಕಳು ಬಂದು ಅವ್ರು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತೆ ನಾನು ನನ್ನ ಮಗು ಜೊತೆ ಬಂದಿದ್ದೀನಿ ಇವತ್ತು ತೋರ್ಸಕ್ಕೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ಲೇ ಏರಿಯಾ ಆಗಿರ್ಬೋದು, ಮತ್ತೆ ಲಾಸ್ಟ್ ಟೈಮ್ ನೋಡೋದ್ಕಿಂತ ಈ ಸರಿ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಮತ್ತೆ ಇಲ್ಲಿ ಏನು ಅಂದ್ರೆ ಆ, ಪ್ರಕೃತಿ ಬಗ್ಗೆ ಆಗಿರ್ಬೋದು, ಅದನ್ನ ಹೇಗೆ ಸ್ವಚ್ಛ ಇಡಬೇಕು ಆ ಸಂದೇಶನೂ ಕೊಟ್ಟಿದ್ದಾರೆ. ಅದ್ರ ಜೊತೆ ಫ್ಲವರ್, ಡಿಫ್ರೆಂಟ್ ಆಗಿರೋ ಫ್ಲವರ್ಸ್ನ ಸಹ ಕೊಟ್ಟಿದ್ದಾರೆ. ಮತ್ತೆ ಹಾಸನಾಂಬದ್ದು ಟೆಂಪಲ್ನ ಸಹ ಮಾಡಿದ್ದಾರೆ ಫ್ಲವರ್ ಅಲ್ಲಿ. ಆ, ತುಂಬಾ ಚೆನ್ನಾಗಿದೆ. ಒಂದ್ಸರಿ ಬಂದು ಎಲ್ರೂ ನೋಡ್ಬೋದು, ವಿಸಿಟ್ ಮಾಡ್ಬೋದು. ಮಕ್ಳಿಗಂತೂ ತುಂಬಾ ಖುಷಿ ಆಗುತ್ತೆ. ಆ, ತುಂಬಾ ಎಂಜಾಯ್ ಮಾಡ್ಬೋದು. ಹಾಗೆ ಸ್ನ್ಯಾಕ್ಸು ಇದೆ, ಸ್ನ್ಯಾಕ್ಸ್ನ ಎಂಜಾಯ್ ಮಾಡ್ಬೋದು. ವೆದರು, ಇವತ್ತಿನ ವೆದರು ತುಂಬಾ ಚೆನ್ನಾಗಿದೆ. ಸೊ ವಿತ್ ವೆದರ್ ಅಂಡ್ ಈ ಪುಷ್ಪ ಇದನ್ನೆಲ್ಲದನ್ನು ಒಂದ್ಸರಿ ಬಂದು ಎಲ್ಲರೂ ಎಂಜಾಯ್ ಮಾಡ್ಬೋದು. Thank you.